ಬಹು ವರ್ಷಗಳ ಹಿಂದೆ ವಿಜಯಗಢ ಎಂಬ ಸುಂದರ ರಾಜ್ಯವಿತ್ತು. ಆ ರಾಜ್ಯದ ರಾಜನ ಹೆಸರು ವೀರವರ್ಮ. ಆತ ಬುದ್ಧಿವಂತನೂ ದಯಾಳುವೂ ಆಗಿದ್ದ. ಜನರು ಅವನನ್ನು ದೇವರಂತೆ ಪೂಜಿಸುತ್ತಿದ್ದರು. ಆದರೆ ರಾಜನ ಹೃದಯದೊಳಗೆ ಒಂದು ದುಃಖದ ಗಾಯ ಇತ್ತು. ಅವನ ರಾಣಿ ಚಂದ್ರಕಲಾ ದುರ್ಬಲವಾದ ರೋಗದಿಂದ ಸಾವನ್ನಪ್ಪಿದ್ದಳು. ರಾಣಿಯ ಸಾವಿನ ನಂತರ ವೀರವರ್ಮನಿಗೆ ಒಂದು ಪ್ರತಿಜ್ಞೆ ಹುಟ್ಟಿತು: ನನ್ನ ರಾಜ್ಯದಲ್ಲಿ ಯಾರೂ ರೋಗದಿಂದ ಸಾಯಬಾರದು. ಈ ಪ್ರತಿಜ್ಞೆಯೊಂದಿಗೆ ಆತ ರಾಜ್ಯದ ಎಲ್ಲಾ ವೈದ್ಯರನ್ನು, ಔಷಧಿಗಳನ್ನು ತಿಳಿದ ಋಷಿಗಳನ್ನು ಮತ್ತು ಪಂಡಿತರನ್ನು ಕರೆದು ದೊಡ್ಡ ಆಸ್ಪತ್ರೆಯನ್ನು ನಿರ್ಮಿಸಿದ. ಆ ಆಸ್ಪತ್ರೆಯ ಹೆಸರನ್ನು ಆತ ಜನಹಿತ ಮಂದಿರ ಎಂದು ಇಟ್ಟನು. ಆ ಆಸ್ಪತ್ರೆ ಶೀಘ್ರದಲ್ಲೇ ರಾಜ್ಯದ ಹೃದಯವಾಗಿ ಬೆಳೆದಿತು. ಬಡವರಿಗೂ ಶ್ರೀಮಂತರಿಗೂ ಸಮಾನ ಚಿಕಿತ್ಸೆ ದೊರೆಯಿತು. ರಾಜ ಸ್ವತಃ ಪ್ರತಿದಿನ ಅಲ್ಲಿ ಹೋಗಿ ರೋಗಿಗಳೊಂದಿಗೆ ಮಾತನಾಡುತ್ತಿದ್ದ, ಅವರ ತಲೆ ತಟ್ಟಿ ಧೈರ್ಯ ಕೊಡುತ್ತಿದ್ದ. ಜನರು ಹೇಳುತ್ತಿದ್ದರು, ನಮ್ಮ ರಾಜನು ಕೇವಲ ರಾಜನಲ್ಲ, ಜೀವದಾತ. ಹೀಗೆ ಅನೇಕ ವರ್ಷಗಳು ಕಳೆಯಿತು. ಆದರೆ ಒಂದು ದಿನ ಮತ್ತೆ ಒಂದು ಭಯಾನಕ ರೋಗ ರಾಜ್ಯದೊಳಗೆ ಹರಡಿತು. ಪ್ರಜೆಗಳು ರಾಜನಿಗೆ ವಿನಂತಿಸಿದರು, ಮಹಾರಾಜ, ನೀವು ಅರಮನೆಗೆ ಹಿಂತಿರುಗಿ ಸುರಕ್ಷಿತವಾಗಿರಿ. ಆದರೆ ವೀರವರ್ಮ ನಕ್ಕು ಹೇಳಿದ, ಜನರು ನೋವಿನಲ್ಲಿ ಇದ್ದಾಗ ರಾಜನು ಅರಮನೆಗೆ ಹೇಗೆ ಹೋದರೂ ಅದು ರಾಜ್ಯಕ್ಕೆ ಅಪಮಾನ. ಅವನು ವೈದ್ಯರ ಜೊತೆಯಲ್ಲೇ ರೋಗಿಗಳನ್ನು ನೋಡಿಕೊಂಡ. ದಿನಗಳು ಕಳೆದವು. ಕೊನೆಗೆ ಆತನೇ ರೋಗಿಯಾಗಿದ. ದೇಹ ದುರ್ಬಲವಾದರೂ ಮನಸ್ಸು ದೃಢವಾಗಿತ್ತು. ಕೊನೆಯ ಉಸಿರಿನಲ್ಲಿ ಅವನು ತನ್ನ ಮಂತ್ರಿಗೆ ಹೇಳಿದ, ಈ ಆಸ್ಪತ್ರೆ ನನ್ನ ಜೀವಕ್ಕಿಂತ ದೊಡ್ಡದು. ಇದರ ವಿಸ್ತರಣೆ ನಿಲ್ಲಬಾರದು. ಆ ಮಾತಿನ ನಂತರ ವೀರವರ್ಮ ಶಾಂತವಾಗಿ ಕಣ್ಣನ್ನು ಮುಚ್ಚಿದ. ರಾಜ್ಯದ ಜನರು ಅಳಿದರು, ಆದರೆ ಅವನ ಕನಸು ಬದುಕಿತು. ಜನಹಿತ ಮಂದಿರ ದೊಡ್ಡದಾಗಿ ಬೆಳೆಯಿತು. ಶತಮಾನಗಳ ನಂತರವೂ ಅದು ಬಡವರ, ಅನಾಥರ ಆಶ್ರಯಸ್ಥಳವಾಯಿತು.
ಈ ಜಗತ್ತಿನಲ್ಲಿ ಮನುಷ್ಯ ಅಳಿಯಬಹುದು, ಆದರೆ ಆತನ ವಿಚಾರಧಾರೆಗಳು ಯಾವತ್ತೂ ಶಾಶ್ವತ.